Indian Premier League season ಹದಿನೇಳರ ಫೈನಲ್ ಪಂದ್ಯಕ್ಕೆ ವೇದಿಕೆ ಈಗಾಗಲೇ ಸಿದ್ಧವಾಗಿದೆ. ಚೆನ್ನೈನ ಚಿದಂಬರಂ ಸ್ಟೇಡಿಯಂನಲ್ಲಿ ನಡೆಯಲಿರುವ ಅಂತಿಮ ಪಂದ್ಯದಲ್ಲಿ ಕೋಲ್ಕತ್ತಾ ನೈಟ್ ರೈಡರ್ಸ್ ಮತ್ತು ಸನ್ ರೈಸರ್ಸ್ ಹೈದರಾಬಾದ್ ತಂಡಗಳು ಮುಖಾಮುಖಿಯಾಗಲಿದೆ. ಇಂದು ನಡೆಯಲಿರುವ ಈ ಪಂದ್ಯದಲ್ಲಿ ಸಣ್ಣ ಪ್ರಮಾಣದಲ್ಲಿ ಮಳೆಯಾಗುವ ಸಾಧ್ಯತೆ ಇದೆ ಅಂತ ಚೆನ್ನೈ ಹವಾಮಾನ ಇಲಾಖೆ ಮುನ್ಸೂಚನೆ ಕೊಟ್ಟಿದೆ. ಒಂದ್ ವೇಳೆ ಮಳೆಯಿಂದಾಗಿ ಪಂದ್ಯಕ್ಕೆ ಅಡಚಣೆ ಉಂಟಾದ್ರೆ ಫಲಿತಾಂಶ ನಿರ್ಧರಿಸುವುದು ಹೇಗೆ ಎಂಬ ಪ್ರಶ್ನೆ ಮೂಡುವುದು ಸಹಜ. ಫೈನಲ್ ಪಂದ್ಯದ ಟಾಸ್ ಪ್ರಕ್ರಿಯೆಗೂ ಮುನ್ನ ಮಳೆ ಬಂದು ಪಂದ್ಯ ತಡವಾಗಿ ಆರಂಭ ಆದ್ರೂ ಓವರ್ಗಳನ್ನ ಕಡಿತಗೊಳಿಸೋದಿಲ್ಲ. ಅಂದ್ರೆ ಪಂದ್ಯವು ರಾತ್ರಿ ಒಂಬತ್ತು ನಲವತ್ತರ ಒಳಗೆ ಶುರುವಾದ್ರೆ ಯಾವುದೇ ಓವರ್ ಕಡಿತ ಇರೋದಿಲ್ಲ. ಅದರಂತೆ ಎರಡೂ ತಂಡಗಳು ಇಪ್ಪತ್ತು ಓವರ್ಗಳನ್ನ ಆಡಲಿದೆ. ಒಂದ್ ವೇಳೆ ಮತ್ತೆ ಅಡಚಣೆ ಉಂಟಾಗಲಿದೆ ಎಂಬ ಸೂಚನೆ ಇದ್ರೆ ಮಾತ್ರ ಓವರ್ಗಳ ಕಡಿತಕ್ಕೆ ಮುಂದಾಗಬಹುದು. ಮಳೆಯಿಂದ ವಿಳಂಬವಾಗಿ ರಾತ್ರಿ ಒಂಬತ್ತು ನಲವತ್ತರ ಬಳಿಕ ಪಂದ್ಯ ಆರಂಭ ಆಗೋದಾದ್ರೆ ಓವರ್ಗಳ ಕಡಿತ ಮಾಡಲಾಗುತ್ತೆ. ಅಂದ್ರೆ ಪ್ರತಿ ಎಂಟು ನಿಮಿಷಗಳ ನಷ್ಟಕ್ಕೆ ಒಂದು ಓವರ್ನ ಕಡಿತಗೊಳಿಸಲಾಗುತ್ತೆ. ಫೈನಲ್ ಪಂದ್ಯಕ್ಕೆ ಹೆಚ್ಚುವರಿ ನೂರ ಇಪ್ಪತ್ತು ನಿಮಿಷಗಳನ್ನ ನಿಗದಿ ಮಾಡಲಾಗಿದೆ. ಅಂದ್ರೆ ಐಪಿಎಲ್ ಪಂದ್ಯದ ನಿಗದಿತ ಸಮಯ ಮೂರು ಗಂಟೆ ಹದಿನೈದು ನಿಮಿಷಗಳು. ಒಂದ್ ವೇಳೆ ಮಳೆ ಬಂದು ಅಥವಾ ಇನ್ನಿತರ ಕಾರಣಗಳಿಂದಾಗಿ ಪಂದ್ಯಕ್ಕೆ ಅಡಚಣೆ ಉಂಟಾದ್ರೆ ಹೆಚ್ಚುವರಿ ಎರಡು ಗಂಟೆನ ಬಳಸಲಾಗುತ್ತೆ. ಅಂದ್ರೆ ಫೈನಲ್ ಪಂದ್ಯಕ್ಕೆ ಏಳು ಮೂವತ್ತರಿಂದ ಒಂದು ಗಂಟೆವರೆಗೆ ಸಮಯ ನಿಗದಿ ಮಾಡಲಾಗಿದೆ. ಇದಾಗ್ಯೂ ಪಂದ್ಯ ನಡೆಯದಿದ್ರೆ ಅಥವಾ ಪೂರ್ಣಗೊಳ್ಳದಿದ್ದರೆ ಮ್ಯಾಚ್ ಅನ್ನ ಮೀಸಲು ದಿನದಾಟವನ್ನ ಬಳಸಲಾಗುತ್ತೆ. ಮೀಸಲು ದಿನದಾಟದಲ್ಲಿ ಆರಂಭದಿಂದಲೇ ಪಂದ್ಯವನ್ನ ಆಡಲಾಗುತ್ತೆ. ಅಂದ್ರೆ ನಿಗದಿತ ದಿನದಲ್ಲಿ ಅರ್ಧ ಪಂದ್ಯ ನಡೆದಿದ್ರೆ ಮೀಸಲು ದಿನದಾಟದಲ್ಲಿ ಮುಂದುವರಿಸಲಾಗುವುದಿಲ್ಲ. ಬದಲಾಗಿ ಹೊಸದಾಗಿ ಮೊದಲಿನಿಂದಲೇ ಪಂದ್ಯವನ್ನ ಆರಂಭ ಮಾಡಲಾಗುತ್ತೆ. ಮೀಸಲು ದಿನದಾಟದಲ್ಲೂ ನಿಗದಿತ ಸಮಯದ ಒಳಗೆ ಪಂದ್ಯ ನಡೆಯದೇ ಇದ್ರೆ ಹೆಚ್ಚುವರಿ ಸಮಯ ತೆಗೆದುಕೊಳ್ಳಲಾಗುತ್ತೆ. ಈ ಮೂಲಕ ಐದು ಓವರ್ಗಳ ಪಂದ್ಯವನ್ನ ಆಯೋಜಿಸಬಹುದು. ಈ ಐದು ಓವರ್ಗಳ ಪಂದ್ಯವು ರಾತ್ರಿ ಹನ್ನೊಂದು ಐವತ್ತಾರರಿಂದ ಶುರು ಆಗಬಹುದು. ಅಲ್ಲದೆ ಹನ್ನೆರಡು ಐವತ್ತಾರರ ಒಳಗೆ ಮುಗಿಸುವ ಪರಿಸ್ಥಿತಿ ಇದೆಯಾ ಎಂಬುದನ್ನ ಅಂಪೈರ್ಗಳು ಯೋಚನೆ ಮಾಡ್ತಾರೆ. ಇನ್ನು ಹನ್ನೊಂದು ಐವತ್ತಾರರಿಂದ ಹನ್ನೆರಡು ಐವತ್ತಾರರ ಒಳಗೆ ಐದು ಓವರ್ಗಳ ಪಂದ್ಯ ಆಯೋಜಿಸಲು ಸಾಧ್ಯ ಆಗದೇ ಇದ್ರೆ ಮಾತ್ರ ಸೂಪರ್ ಓವರ್ ಆಡಿಸಲಾಗುತ್ತೆ. ಅಂದ್ರೆ ಮೀಸಲು ದಿನದಾಟದಲ್ಲೇ ಪಂದ್ಯ ನಡೆಯದಿದ್ರೆ ಸೂಪರ್ ಓವರ್ ಫೈನಲ್ ಮ್ಯಾಚ್ ನಡೆಯುತ್ತೆ. ಒಂದ್ ವೇಳೆ ಮಳೆಯಿಂದಾಗಿ ಕನಿಷ್ಠ ಸೂಪರ್ ಓವರ್ ಪಂದ್ಯ ಕೂಡ ನಡೀದೇ ಇದ್ರೆ ಮಾತ್ರ ಫೈನಲ್ ಪಂದ್ಯವನ್ನ ರದ್ದುಗೊಳಿಸಲಾಗುತ್ತೆ. ಲೀಗ್ ಹಂತದ ಎಪ್ಪತ್ತು ಪಂದ್ಯಗಳ ನಂತರ ಪಾಯಿಂಟ್ಸ್ ಟೇಬಲ್ ನಲ್ಲಿ ಅಗ್ರಸ್ಥಾನ ಅಲಂಕರಿಸಿದ ತಂಡವು ಚಾಂಪಿಯನ್ ಪಟ್ಟ ಅಲಂಕರಿಸುತ್ತೆ. ಅಂದ್ರೆ ಕೆಕೆಆರ್ ಈ ಸಲ ಕಪ್ಪನ್ನ ಮುಡಿಗೇರಿಸಿಕೊಳ್ಳುತ್ತೆ. ಫೈನಲ್ ಪಂದ್ಯವು ಮಳೆಗೆ ಆಹುತಿಯಾದ್ರೆ ಅಂಕಪಟ್ಟಿಯಲ್ಲಿ ಅಗ್ರಸ್ಥಾನದಲ್ಲಿರುವ ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡವು ಚಾಂಪಿಯನ್ ಪಟ್ಟಕ್ಕೇರುತ್ತೆ. ಇನ್ನು ದ್ವಿತೀಯ ಸ್ಥಾನದಲ್ಲಿರುವ ಸನ್ ರೈಸರ್ಸ್ ಹೈದರಾಬಾದ್ ತಂಡವು ರನ್ನರ್ ಅಪ್ಗೆ ತೃಪ್ತಿ ಪಟ್ಟುಕೊಳ್ಬೇಕಾಗುತ್ತೆ. ಇವಿಷ್ಟು ನಿಯಮಗಳು ಮಳೆ ಬಂದ್ರೆ ಆಗುವಂತ ಚಾನ್ಸಸ್ ಇದೆ. ಆದ್ರೆ ಈಗಾಗಲೇ ಆಯಾ ತಂಡಗಳ ಫ್ಯಾನ್ಸ್ಗಳು ಮಳೆರಾಯನಿಗೆ ಪ್ರಾರ್ಥನೆಯನ್ನ ಮಾಡಿಕೊಳ್ತಾ ಇದ್ದಾರೆ. ಹಾಗಾಗಿ ಕಾದು ನೋಡ್ಬೇಕಾಗತ್ತೆ ಈ ಬಾರಿಯ I P L trophy ಯಾವ ತಂಡ ತನ್ನ ಮುಡಿಗೆ ಏರಿಸಿಕೊಳ್ಳುತ್ತೆ ಎಂಬುದನ್ನ.